ನನ್ನ ಹೆಸರು ಶ್ರೀಮತಿ ನಾಗಮಣಿ HB. ನಾನು ಸಹ ಶಿಕ್ಷಕಿಯಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಧರ್ಮಾಪುರ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇಂದು ಮಕ್ಕಳ ದಿನಾಚರಣೆಯ ಪ್ರಯುಕ್ತವಾಗಿ ಓ ಚೆಲುವಿನ ಮುದ್ದಿನ ಮಕ್ಕಳೇ ಈ ಹಾಡಿನ ರಾಗಕ್ಕೆ ಹೊಂದಾಣಿಕೆಯಾಗುವಂತಹ ಸಾಹಿತ್ಯವನ್ನು ರಚಿಸಿದ್ದೇನೆ. ಆ ಒಂದು ಸಾಹಿತ್ಯವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಓ ನಮ್ಮಯ ನಲ್ಮೆಯ ಮಕ್ಕಳೇ, ನಮ್ಮಯ ನಲ್ಮೆಯ ಮಕ್ಕಳೇ, ಓ ನಮ್ಮಯ ನಲ್ಮೆಯ ಮಕ್ಕಳೇ, ನಮ್ಮಯ ನಲ್ಮೆಯ ಮಕ್ಕಳೇ, ಸರ್ಕಾರಿ ಶಾಲೆಯ ಅಂಗಳದಿ ಅರಳುತಿಹ ಶಿಲ್ಪಿಗಳೇ, ಸರ್ಕಾರಿ ಶಾಲೆಯ ಅಂಗಳದಿ ಅರಳುತಿಹ ಶಿಲ್ಪಿಗಳೇ, ಭಾರತದ ಭದ್ರತೆಗೆ ಶ್ರಮಿಸುವರು ನೀವುಗಳೇ, ಭಾರತದ ಭದ್ರತೆಗೆ ಶ್ರಮಿಸುವರು ನೀವುಗಳೇ. ಓ ನಮ್ಮಯ ಆ ನಲ್ಮೆಯ, ನಮ್ಮಯ ನಲ್ಮೆಯ ಮಕ್ಕಳೇ, ಮಕ್ಕಳೇ, ಮಕ್ಕಳೇ. ಹಕ್ಕಿಗಳಂತೆ ಸ್ನೇಹಿತರೊಂದಿಗೆ ಆಡಲು ಬನ್ನಿ, ಗುರುಗಳ ಪಾಠವ ಮನದಲ್ಲಿ ಸ್ಮರಿಸುತ್ತ ಸಂತಸ ತನ್ನಿ. ಹಕ್ಕಿಗಳಂತೆ ಸ್ನೇಹಿತರೊಂದಿಗೆ ಆಡಲು ಬನ್ನಿ, ಗುರುಗಳ ಪಾಠವ ಮನದಲ್ಲಿ ಸ್ಮರಿಸುತ್ತ ಸಂತಸ ತನ್ನಿ. ಉನ್ನತ ಮಟ್ಟದ ಉದ್ಯೋಗ ಸಿಗಲು ಓದಲೇಬೇಕು, ಉನ್ನತ ಮಟ್ಟದ ಉದ್ಯೋಗ ಸಿಗಲು ಓದಲೇಬೇಕು. ನಿಸ್ವಾರ್ಥ ಸೇವೆಯ ಸಾಲಲ್ಲಿ ನಿಮ್ಮ ಹೆಸರಿರಬೇಕು, ನಿಸ್ವಾರ್ಥ ಸೇವೆಯ ಸಾಲಲ್ಲಿ ನಿಮ್ಮ ಹೆಸರಿರಬೇಕು. ಓ ನಮ್ಮಯ ಆ ನಲ್ಮೆಯ, ನಮ್ಮಯ ನಲ್ಮೆಯ ಮಕ್ಕಳೇ, ಮಕ್ಕಳೇ, ಮಕ್ಕಳೇ. ಸ್ಫೂರ್ತಿಯ ಕಥೆಗಳ ಸಾರವೇ ನೀವಾಗಿ ಸಮತೆಗೆ ಸಾಕ್ಷಿಯಾಗಿ, ಸ್ಫೂರ್ತಿಯ ಕಥೆಗಳ ಸಾರವೇ ನೀವಾಗಿ ಸಮತೆಗೆ ಸಾಕ್ಷಿಯಾಗಿ, ತಾತ್ವಿಕ ಚಿಂತನೆ ಎಚ್ಚರಗೊಳಿಸಿ ವಿಶ್ವಕ್ಕೆ ಮಾದರಿಯಾಗಿ, ತಾತ್ವಿಕ ಚಿಂತನೆ ಎಚ್ಚರಗೊಳಿಸಲಿ ವಿಶ್ವಕ್ಕೆ ಮಾದರಿಯಾಗಿ. ಎಷ್ಟೇ ಬೆಳೆದರೂ ನಿಮ್ಮ ತಂದೆ ತಾಯಿಯ ಪೂಜ್ಯ ಭಾವದಿ ನೋಡಿ. ಎಷ್ಟೇ ಬೆಳೆದರೂ ನಿಮ್ಮ ತಂದೆ ತಾಯಿಯ ಪೂಜ್ಯ ಭಾವದಿ ನೋಡಿ, ಶರಣರ ನಾಡಿನ ಸಂಸ್ಕೃತಿ ಹರಡಲು ಉತ್ತಮ ಪ್ರಜೆಗಳೇ ನೀವು. ಶರಣರ ನಾಡಿನ ಸಂಸ್ಕೃತಿ ಹರಡಲು ಉತ್ತಮ ಪ್ರಜೆಗಳೇ ನೀವು. ಓ ನಮ್ಮಯ ಆ ನಲ್ಮೆಯ, ನಮ್ಮಯ ನಲ್ಮೆಯ ಮಕ್ಕಳೇ, ಮಕ್ಕಳೇ, ಮಕ್ಕಳೇ. ಓ ನಮ್ಮಯ ನಲ್ಮೆಯ ಮಕ್ಕಳೇ, ನಮ್ಮಯ ನಲ್ಮೆಯ ಮಕ್ಕಳೇ. ಸರ್ಕಾರಿ ಶಾಲೆಯ ಅಂಗಳದಿ ಅರಳುತಿಹ ಶಿಲ್ಪಿಗಳೇ, ಸರ್ಕಾರಿ ಶಾಲೆಯ ಅಂಗಳದಿ ಅರಳುತಿಹ ಶಿಲ್ಪಿಗಳೇ, ಭಾರತದ ಭದ್ರತೆಗೆ ಶ್ರಮಿಸುವರು ನೀವುಗಳೇ, ಭಾರತದ ಭದ್ರತೆಗೆ ಶ್ರಮಿಸುವರು ನೀವುಗಳೇ. ಓ ನಮ್ಮಯ ಆ ನಲ್ಮೆಯ, ನಮ್ಮಯ ನಲ್ಮೆಯ ಮಕ್ಕಳೇ, ಮಕ್ಕಳೇ, ಮಕ್ಕಳೇ. ಧನ್ಯವಾದಗಳು.